ಮಾತಾಡಿದ್ರೆ ಕ್ಷಮಿಸ್ಬೇಡ್ರಿ ನಮಗ. ಗೌಡ್ರ ಬಂದಿದ್ದು ಭಾಳ ಸಂತೋಷ ನಮಗ. 4 ತಿಂಗಳಾಯ್ತು ನಮ್ ಪಗಾರ ಇಲ್ಲ, ಭಿಕ್ಷೆ ಮಾಡೋರ್ ಗತಿ ಆಗ್ಬಿಟ್ಟೈತಿ. ಇವ್ರ ಪಗಾರ ಯಾಕೆ ಕೊಡ್ತಾರ ಏನು ನಮ್ಗೆ ಗೊತ್ತಿಲ್ಲ. ಈಗ ನಮ್ಗೆ ಪರ್ಮಿಟ್ ಮಾಡಿ 2 ವರ್ಷ ಆಯ್ತ್ರಿ. ನಾವು ಸತ್ತಿದ ಹೆಣ ಇದ್ದಂಗ. ವಯಸ್ಸು ಮುಗ್ದೈತಿ ನಮ್ದು, ಎಲ್ಲ ಮುಗ್ದೈತಿ. ನಮ್ಮ ಹಣ ನಮ್ಮ ಪಗಾರ ನಮಗ್ ಕೊಡ್ಲಾಕ ಗೌರ್ಮೆಂಟ್ ಅಂತ ನಮ್ಗೆ ಆದೇಶ ಮಾಡ್ಯಾರ ಅಂತಂದ್ರ ನಮ್ ಗೌರ್ಮೆಂಟ್ ಪಗಾರ ಕೊಡ್ಬೇಕು. ಗೌರ್ಮೆಂಟ್ ಪಗಾರ ಇಲ್ಲ. ಗೌರ್ಮೆಂಟ್ ಪಗಾರ ನೀವು 7ನೇ ಎತ್ನ ಕೊಡ್ಬೇಕು, ಅದನ್ನೂ ಕೊಟ್ಟಿಲ್ಲ. ಇರ್ಲಿ ಹಂಗೆ ನಾವು ಕೆಲಸ ಮಾಡಿರ್ತೀವಿ ನೋಡಿ ಮಾಡ್ತೀವಿ. ನಾವು ದುಡ್ಲಾಕ್ ಬಂದೀವಿ ಅಂದ್ರೆ ಇವತ್ತು ನಾಳೆ ಕೊಡ್ತಾರೆ. ನಾವು ದವಾಖಾನಿಗೆ ಹೋಗ್ಬೇಕಂದ್ರೆ ನಾವು ಪಗಾರ ಯಾವಾಗ ಬರ್ಬೇಕು? ನಾವು ದವಾಖಾನಿಗೆ ಹೋಗುತ್ತಂದ್ರೆ ಸರ್ಕಾರ ದವಾಖಾನೆ ಹೋಗ್ತಾನೆ ಪಾಳಿ ಹಚ್ಚಿರ್ತಾನ ಹೋಗೋರು ನಾವು ಹೋಗುತ್ತಂತ ಸಾಕತಿ. ಯಾರಿಗೆ ಶುಗರ್ ಬಂದೈತಿ, ಯಾರಿಗೆ BP ಬಂದೈತಿ, ಯಾರಿಗೆ ಹಾರ್ಟ್ ಬರ್ತೈತಿ, ಯಾರಿಗೆ ಹೆಚ್ಚ ಬರ್ತೈತಿ, ಯಾರಿಗೆ ಜಡ್ ಏನ್ ಬರ್ತೈತಿ ಗೊತ್ತಾಗಲ್ಲ. ಗೌಡ್ರ ನಿಮ್ಗೆ ನಿಜವಾಗಿ ನಾವ್ ಹೇಳ್ತೀವಿ, ನಿಮ್ಗೆ ಕೈ ಮುಗಿದು ಹೇಳ್ತೀವಿ. ನಾವು ಎಷ್ಟು ಮಂದಿ ಅದೀವಿ ಇಲ್ಲಿ ಪೌರ ಕಾರ್ಮಿಕ, ಅವ್ರಿಗೆ ಪರ್ಮಿಟ್ ಆಗ್ಬೇಕು. ಕಸದ ಗಾಡಿ ಅವರು 10 10 10 10 2006ದಾಗ ನಾವು ಕಸದ ಗಾಡಿ ಓಪನಿಂಗ್ ಮಾಡ್ತಾರೆ ಫಸ್ಟ್ ಬಿಜಾಪುರಕ್ಕೆ ನಾನೇ. ನಿಮ್ಗೆ ಇದ್ದಿದ್ದು ಮಾತು ಗೊತ್ತೈತಿ. ನಮಗೆಲ್ಲ ಪರ್ಮಿಟ್ ಆಗ್ಬೇಕು. ನಮ್ಗೆ ಏನ್ ಇದ್ದಿದ್ದು, ನಮ್ಗೆ ಏನ್ ಬೇಲಾಗ್ತಿಲ್ಲ ಅವ್ರಿಗೆ ಹಕ್ಕ. ನಮ್ಮ ಪಗಾರ ನಮ್ಗೆ ಕೊಡ್ರಪ್ಪ, ನಾವು ದುಡ್ದಿದ್ದು ನಮ್ಮ ಪಗಾರ ಕೊಡ್ರಿ ನಾವು. ಅವ್ರಿಗೆ ನಾವು ಏನ್ ಬೆನ್ನತ್ತಿಲ್ಲ. ಏನ್ ಅವ್ರಿಗೆ ನಾವು ಹಕ್ಕಿಲ್ಲ, ನಿಮ್ ಕಿಶೆದಂತ ಜೇಬ್ದಂತ ತೆಗೆದು ಕೊಡಂತಿಲ್ಲ. ಇಲ್ಲೇ ಇಲ್ಲಿ ಉಸುಲು ಮಾಡ್ರಿ, ಇಲ್ಲಿನೇ ಕೊಡ್ರಿ ಅಂದ್ರ 4 ತಿಂಗಳೈತಿ ಇವ್ರು ಏನ್ ವಸೂಲಿ ಮಾಡುವಾರು, ನಮ್ಗೇನ್ ಪಗಾರ ಕೊಡುವಾರು. ನಮಗ್ ಚಾ ಫ್ರೀ ಆಗಿ ತಿರ್ಗಾಡತಿ. ಎಲ್ಲಾ ಲೇಬರ್ ನಾವು ಏನ್ ಮುಂಜಾನೆ ಏನ್ ಮಾಡ್ಬೇಕು ಏನಿಲ್ಲ. ಒಂದ್ ಬೆಳಗ್ಗೆ 5 ಗಂಟೆಗೆ ಬರ್ತೀವಿ, 5 ಗಂಟೆದಿಂದ ಎದ್ರ ತನಕ ನಾವು ಹೋಗಂಗಿಲ್ಲ. ಯಾಕ ನಮ್ದು ಇದು ನಾವು ಮುಂದೆ ಗೆಲ್ಲಬೇಕು. ಒಂದ್ ನಂಬರ್ ನಾವು ಬಿಜಾಪುರ ಮಾಡ್ಬೇಕಂತ ನಾವ್ ಎಲ್ಲ ಹೆಣ್ಮಕ್ಳು, ಎಲ್ಲ ನಮ್ಮ ಎಲ್ಲ ಸಿಬ್ಬಂದಿಗಳು ಎಲ್ಲ ಬಡ್ದಾಟ ಕೆಲಸ ಮಾಡ್ತೀವಿ. ನಮ್ ಪಗಾರ ಇಲ್ಲ ಅಂದ್ರೆ ಹೆಂಗ? ಪಗಾರ ನಮ್ಗೆ ಬೇಕು, ಪಗಾರ ನಮಗ್ ಕೊಡುತ್ತಾನೆ. ಯಾಕ ನೀವು ಬಂದಿದ್ದು ನಾವು ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಬಿಜಾಪುರ ಹುಲಿ ಅಂದ್ರೆ ನೀವೇ, ಮಕ್ಕಂದ್ರೆ ಅವ್ರಿಗೆ ನೀವೇ. ನಮಗ್ ನ್ಯಾಯ ಕೊಡುತ್ತಾನ ನಾವ್ರ ಇಳಂಗಲ್ಲ. ಇವತ್ತು ಒಂದ್ ದಿವ್ಸ ನೋಡ್ತೀವಿ, ನಾಳೆಗೆ ಒಂದ್ ದಿವ್ಸ ನೋಡ್ತೀವಿ, ನಾಳೆ ಸೋಮವಾರ ದಿವ್ಸ ಗಾಂಧಿ ಚೌಕಿಗೆ ಹೋಗಿ ಹೋರಾಟ ಮಾಡ್ತೀವಿ. ಎಲ್ಲಾ ರೋಡ್ ಮೇಲೆ ಮಕ್ಕೋತೀವಿ, ಏನಾಗೋದಾಗಲಿ.
ಅದೇ ರೀತಿ ನಮ್ಮ ಶಂಕರಣ್ಣ
ನಜರಿಗೆ ಬಂದ್ರೆ ತಾವು ಸಹಿಸಿಕೊಳ್ಳೋದಿಲ್ಲ. ಎಲ್ಲ ಅದೇ ಏನೈತಿ, ನೀವು ನೇರ ನುಡಿ ಮಾತಾಡಿ ಅವರನ್ನ ಬೆಂಬಲಿಸಿ ಅವರ ಹೋರಾಟಗಳನ್ನ ಯಶಸ್ವಿ ಮಾಡ್ತಿರತ್ತಲ್ಲಿ ತಮ್ಮಲ್ಲಿ ವಿಶ್ವಾಸ ಇದೆ. ಆದ ಕಾರಣ ನೀವು ವಿಜಯಪುರ ಮಹಾನಗರ ಪಾಲಿಕೆ ಎಲ್ಲ ಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಬೇಕು. ಅದೇ ರೀತಿ ಈಗ ಕಾರ್ಮಿಕರಂದ್ರೆ ಪೌರ ಕಾರ್ಮಿಕರಿಗೆ ಮೊನ್ನೆ ಸಲ ಬಿಜೆಪಿ ಸರ್ಕಾರ ಇದ್ದಾಗೂ ಅವರನ್ನ ಕಸ ಹೊಡೆದವರು ಪೌರ ಕಾರ್ಮಿಕರನ್ನು ಖಾಯಮಾತ್ ಮಾಡಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೂಡ ಅವರನ್ನ ಕೆಲವೊಬ್ಬರನ್ನು ಕಸ ಹೊಡೆದವರನ್ನ ಕಾಯ ಮಾಡಿದ್ದಾರೆ ಪೌರ ಕಾರ್ಮಿಕರಂತ ಇದು ಮಾಡಿ ಅವ್ರ ಎಲ್ಲ ಸ್ವಾಗತ ಬಯಸ್ತೇವೆ. ಅದೇ ರೀತಿ ಏನೈತಿ, ನಮ್ಮ ಎಲ್ಲ ವಾಹನ ಚಾಲಕರಿಗೆ ಹಾಗೂ ನಿರ್ವಾಹಕರಿಗೆ ಕ್ಷೇಮ ಏನು ಲೋಡರ್ಸ್, ಕ್ಲೀನರ್ಸ್ ಮತ್ತ ಅವ್ರ ಜೊತೆ ದುಡಿಯುವಂತ ಎಲ್ಲ ಸೂಪರ್ವೈಸರ್ಗಳನ್ನು ಸರ್ಕಾರ ಗಮನಿಸಿ, ಯಾಕಪ್ಪ ಅಂತಂದ್ರ ಅವರು ದಿನನಿತ್ಯ ಕಸದಲ್ಲಿ ಅವರು ಕಸ ಆಗಿ ದುಡಿದು ತಮ್ಮ ಕುಟುಂಬವನ್ನು ಲೆಕ್ಕಿಸದೆ ಅವರು ದಿನನಿತ್ಯ ಬೆಳಿಗ್ಗೆ 5 ಗಂಟೆಯಿಂದ ಅವರು ದುಡಿಲಕ್ಕೆ ಕೆಲಸ ಚಾಲು ಮಾಡ್ತಾರ. ಅವ್ರ ಆರೋಗ್ಯ ಹೆಂಗೈತಪ್ಪ ಅಂತಂದ್ರ ಯಾವುದೇ ಕಸದ ಗಾಡಿ ಮ್ಯಾಗ ಮಾಡೋರಲ್ಲಿ ಪೌರ ಕಾರ್ಮಿಕರಾಗಲಿ ಅವ್ರಿಗೆ ವಯಸ್ಸ ಹೆಚ್ಚ ಉಳಿಯೋದಿಲ್ಲ ಗೌಡ್ರ. ಏನಂದ್ರ ಈ ಕಸದ ಏನ್ ವಾಸ ಇದು ಕುಡ್ದು, ಯಾಕಂದ್ರ ಅವರು 50 ಬೇಡ 50 ವರ್ಷ 55 ವರ್ಷ
ರಾಜ್ಯ ಮಹಾನಗರ ಪಾಲಿಕೆಗಳ ನೌಕರ ಸಂಘದ ವತಿಯಿಂದ ಇವತ್ತು ವಿಜಯಪುರ ಮಹಾನಗರ ಪಾಲಿಕೆಯ ಸಮಸ್ತ ಎಲ್ಲ ನೌಕರದಾರರು, ಅದರ ಜೊತೆಗೆ ಗುತ್ತಿಗೆ ಆಧಾರದ ಮೇಲಿರುವಂಥವರು ಎಲ್ಲರೂ ಕೂಡಿ ರಾಜ್ಯ ಸರ್ಕಾರದ ಏನು ಅನ್ಯಾಯ ಆಗ್ತಾ ಇದೆ ಈ ಒಂದು ಮಹಾನಗರ ಪಾಲಿಕೆಯ ನೌಕರರ ಸಮಸ್ಯೆಗಳ ಬಗ್ಗೆ ಇವತ್ತು ಹೋರಾಟವನ್ನು ಕಳೆದ ಇವತ್ತು 5ನೇ ದಿವಸ ತಾವು ಪ್ರಾರಂಭ ಮಾಡಿದ್ದೀರಿ. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ನಮ್ಮ ಎಲ್ಲ ವಿಜಯಪುರ ಮಹಾನಗರ ಪಾಲಿಕೆ ಎಲ್ಲ ಗೌರವಾನ್ವಿತ ಮಹಾನಗರ ಪಾಲಿಕೆ ಸದಸ್ಯರುಗಳೇ, ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘದ ಅಧ್ಯಕ್ಷರು ಯಾರದಾರ?
ಯಾಕಂದ್ರ ಪೌರ ಕಾರ್ಮಿಕರು ಈಗ ಅದಕ್ಕೆ ನಾಯಕರು 5ನೇ ದಿನ ಇವತ್ತು ಮುನ್ನಡೆಸ್ತಾ ಇದ್ದಾರೆ.
ಅಮೃತರಾಜ್ ಇಲ್ಲಿ
ಈ ಎಲ್ಲ ಪೌರ ಕಾರ್ಮಿಕರ ಹೋರಾಟಗಳನ್ನು ಸ್ಥಗಿತಗೊಳಿಸಿ ಸರ್ಕಾರ ಅವರ ಏನು ಬೇಡಿಕೆ ಅದಾವೆ ಎಲ್ಲವನ್ನು ಈಡೇರಿಸಬೇಕಾಗಿ ನಾವು ತಮ್ಮ ಮುಖಾಂತರ ಅವರಲ್ಲಿ ಕೇಳ್ಕೊತೇವೆ.
ಶಿರ್ಷಾಡ್ ಅವರು ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ವಿಜಯಪುರ ನಗರದ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಹಾಗೂ ಇವತ್ತು ಏನು ಗುತ್ತಿಗೆ ಆಧಾರದ ಮೇಲೆ ಇರುವಂಥವ್ರು, ಅದೇ ರೀತಿ ಎಲ್ಲ ಹೊರಗುತ್ತಿಗೆ ಪೌರ ಕಾರ್ಮಿಕರು ಎಲ್ಲರೂ ಕೂಡಿ ಭಾಳ ಗಂಭೀರವಾದಂಥ ಸಮಸ್ಯೆಗಳ ಒಂದು ಗಮನವನ್ನು ನೀವೆಲ್ಲ ಸೆಳೆದಿದ್ದೀರಿ.
ಯಾಕಂದ್ರ ನೀವು ಯಾವುದೇ ಸರ್ಕಾರ ಇರಲಿ, ಬಿಜೆಪಿ ಇರಲಿ, ಕಾಂಗ್ರೆಸ್.
ಬಹುಶಃ ಈ ಹಿಂದೂ ಸಹ ನಮ್ಗೆ ಯಾರಿಗೂ ಇವೆಲ್ಲ ಗಮನಕ್ಕೆ ಬಂದಿರಲಿಲ್ಲ. ಇವತ್ತೇ ನಮ್ಮ ಪತ್ತಾರವ್ರು ಹೇಳ್ದಂಗೆ 73 ಮತ್ತು 74 ಏನು ಅಮೆಂಡ್ಮೆಂಟ್ ಆಗಿವೆ. ಅಲ್ಲಿ ಗ್ರಾಮ ಪಂಚಾಯತಿಯವರಿಗೆ ಆರೋಗ್ಯದ್ದು ಎಲ್ಲನೂ ಸೌಲಭ್ಯಗಳು ಸಿಗ್ತಾವೆ. ಆದರೆ ಇಲ್ಲಿ ಪೌರ ಕಾರ್ಮಿಕರಿಗೆ ಮತ್ತು ಇಲ್ಲಿ ಸಿಗುದಿಲ್ಲ ಅಂದ್ರೆ ಖರೆ ಇದು ಭಾಳ ಹಿಂದೆನೇ ಆಗ್ಬೇಕಾಗಿತ್ತು. ಯಾಕೆ ನೀವು ನಮ್ಮ ಗಮನಕ್ಕೂ ತಂದಿಲ್ಲ? ತಂದಿದ್ರೆ ನಾನೇ ಅವಾಗೇ ವಿಧಾನಸಭೆ ಒಳಗೆ ನಮ್ಮ ಸರ್ಕಾರ ಇದ್ದಾಗನೇ ಬಿಡ್ತಿದ್ದಿಲ್ಲ. ಆದ್ರೆ ಏನು ಮಾಡೋದು, ಯಾಕಂದ್ರೆ 73 74 ಅಂದ್ರೆ ಸ್ಥಳೀಯ ಸಂಸ್ಥೆಗಳು, ಪಂಚಾಯತ್ಗಳು ಎಲ್ಲ ಒಂದೇ ಅಲ್ಲ. ಅದು ಗ್ರಾಮ ಪಂಚಾಯತಿ, ಪಟ್ಟಣ ಪಂಚಾಯತಿ, ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ, ಕೆಲಸ ಎಲ್ಲ ಒಂದೇ ಅಲ್ಲ. ಮಹಾನಗರ ಪಾಲಿಕೆದು ಅದೇ ಕೆಲಸ. ಅವರಿಗೆ ಸಿಗುವಂಥ ಸೌಲಭ್ಯ ಇವತ್ತು ನಮ್ಮ ಮಹಾನಗರ ಪಾಲಿಕೆಯ ಒಂದು ಏನು ಪೌರ ಕಾರ್ಮಿಕರಿಗಾಗಲಿ ಯಾರಿಗೂ ಆಗಲಿ ಇವತ್ತೇನು ಇವತ್ತು ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು. ಎರಡನೇದು, ಈ ಜನರಲ್ ಫಂಡ್ನಾಗ ನಿಮ್ಮ ಪಗಾರ ಮಾಡ್ಕೊರಿಲ್ಲಕತ್ತಾರ. ಜನರಲ್ ಫಂಡದ ಮೇಯರ್ಗಳು ಒಂದು 10 ವರ್ಷದ ಖಾಲಿ ಮಾಡಿ ಇಟ್ಟಾರ. ಅವ್ರು ಬರೀ ಬಾಯ ಇದು ಕೊಡೋದೈತಿ. ಪೇಮೆಂಟ್ ಎಷ್ಟೈತಿ ಬಾಕಿ ಜನರಲ್ ಫಂಡ್? ಹಾಂ, ಬಂದವ ಅಟ್ ಮಾಡಿಸೋದು, ಡಾಮ್ ಮಾಡೋದು, ಮಾಡಿ ರೋಡ್ ಮಾಡ್ಯಾರೋ ಗೊತ್ತಿಲ್ಲ. ಆ ಜನರಲ್ ಫಂಡ್ ಖರ್ಚು ಹಾಕಿ ತೆಗೆದಾರ. ನೋಡ್ರಿ ಹೆಂಗೆ ಜನರಲ್ ಫಂಡ್ ಅಂದ್ರೆ ಎದಕ್ಕದು? ಅಭಿವೃದ್ಧಿಯ ಸಲುವಾಗಿ. ಇವತ್ತು ನೌಕರದಾರ ಪಗಾರ ಸರ್ಕಾರ ಕೊಡಬೇಕಲ್ಲ. ತಿಂಗಳ ತಾವ ಹೆಂಗೆ ಕರೆಕ್ಟ್ ತಿಂಗಳ ತಿಂಗಳ ತಗೋತಾರ ಅಧಿಕಾರಿಗಳು, ಮ್ಯಾಗಿನವರು, ಪ್ರಿನ್ಸಿಪಲ್ ಸೆಕ್ರೆಟ್ರಿ, DC, SP ಎಲ್ಲರೂ ತಗೋತಾರಲ್ಲ ತಿಂಗಳ ಗಸಕನೆ ಅವ್ರ ಅಕೌಂಟಿಗೆ ಬಂದು ಬೀಳ್ತಾವೆಲ್ಲ. ಈಗ ಈ ವ್ಯವಸ್ಥೆ ಆಗ್ಬೇಕನ್ನುವಂಥದ್ದು ಇದು ನ್ಯಾಯಯುತವಾದಂಥ ಬೇಡಿಕೆ ಇದೆ. ಅದಕ್ಕೆ ಸಂಪೂರ್ಣ ಬೆಂಬಲ ನಂದಿದೆ. ಮತ್ತು ಇವತ್ತೇನು ಆರೋಗ್ಯ ಸಂಜೀವಿನಿ ಇದೆಲ್ಲ ಒಂದೇ ಆರೋಗ್ಯ ಸಂಜೀವಿನಿ ಇವ್ರಿಗೆ ಸಿಗುವುದಿಲ್ಲ. 7ನೇ ವೇತನ ಇದು ಆರೋಗ್ಯ ಸಂಜೀವಿನಿ ಅಂತರೂ ಕೊಡಲೇಬೇಕು. ಯಾಕಂದ್ರೆ ಎಲ್ಲರ ಆರೋಗ್ಯ ಕಾಪಾಡಬೇಕು. ಯಾಕಂದ್ರೆ ಸರ್ಕಾರದ ಉದ್ದೇಶನೇ ಮೊದಲೇನಿದೆ ಅಂದ್ರೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಆರೋಗ್ಯ ಕೊಡಬೇಕು. ಸರ್ಕಾರದ ಧರ್ಮ ಐತಿ, ಕರ್ತವ್ಯ ಐತಿ. ನಾನು ಇದನ್ನು ಸಹ ಸಂಪೂರ್ಣವಾಗಿ ಇವತ್ತೇನು 7ನೇ ವೇತನ ಆಯೋಗ ಇರ್ಬೋದು, ಅದನ್ನು ಸಂಪೂರ್ಣವಾಗಿ ನಾನು ಬೆಂಬಲವನ್ನು ವ್ಯಕ್ತಪಡಿಸ್ತೇನೆ. ಮತ್ತು ಈಗಾಗಲೇ ನಮ್ಮ ಡ್ರೈವರ್ ಅದಾರ, JCB ಹೊಡೆಯೋರು ಅದಾರ, ಅಲ್ಲಿಂದ ವಾಹನ ಚಾಲಕರು, ನಿರ್ವಾಹಕರು, ಅದೇ ಕಸದ ಗಾಡಿಯವರು ಎಲ್ಲರೂ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲರದು ನೇಮಕಾತಿ ಏನದ, ಯಾವ ರೀತಿ ಪೌರ ಕಾರ್ಮಿಕರದ್ದು ಕಾಯಂ ಆಗ್ಲಕತ್ತದ ಅದೇ ಮಾದರಿಯಲ್ಲಿ ಕಾಯಂ ಆಗ್ಬೇಕು ಅನ್ನೋದಕ್ಕೂ ನಾನು ಸಂಪೂರ್ಣ ಬೆಂಬಲ ಇದೆ. ಇನ್ನು ನಮ್ಮ ಡಾಟಾ ಎಂಟ್ರಿ ಮಾಡೋರು ಅವರು ಬೇಕಲ್ಲ, ಎಲ್ಲ ಏನು ಬತ್ತು, ಎಷ್ಟು ಟ್ಯಾಕ್ಸ್ ಬತ್ತು, ಎಷ್ಟು ಹೋಯ್ತು, ಯಾರು ತೊಗೊಂಡ್ರು, ಯಾರು ಖರ್ಚು ಹಾಕಿದ್ರು, ಯಾರು ಕರೆ ಖರ್ಚು ಹಾಕಿದ್ರು, ಯಾರು ಬೋಗಸ್ ಖರ್ಚು ಹಾಕಿದ್ರು, ಎಲ್ಲ ಬೇಕಾಗ್ತದೆ. ಅಂದ್ರೆ ಒಟ್ಟಾರೆ ಒಂದು ಕಾರ್ಪೊರೇಷನ್ ಅಂದ್ರೆ ನನ್ನ ಲೆಕ್ಕದಲ್ಲೇ ವಿಜಯಪುರ ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ಅಂದ್ರೆ ಸುಮಾರು 1550 ಒಟ್ಟು ಹುದ್ದೆಗಳದಾವ ಇಲ್ಲಿ. ಅದಾವಿಲ್ಲ? ಈಗ 1700 ಆಗ್ಯಾವ. ಅವಾಗ ನಾ 2018ರ ನಾ ಕೇಳಿದಾಗ 1550 ಇದ್ದು. ಅವು ಎಷ್ಟೋ ತೊಗೊಂಡು ಬಂದೀವಿ. ಈಗೆಲ್ಲ ಬಿಜಾಪುರ ಬಿಟ್ಟು ಹೋಗ್ಲಕತ್ತಾರೆ ಈ ಸರ್ಕಾರ ಬಂದ್ಮ್ಯಾಗ. ನಾವಿದ್ದಾಗ ಎಲ್ಲ ತೊಗೊಂಡು ಬಂದ್ವಿ ಇಂಜಿನಿಯರ್ಗಳನ್ನ, ಪಾಪ ಎಲ್ಲ.
400 ಉಳ್ದಾರ. ಅವ್ರು ನಾವು ತಂದಿದ್ದು ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೊಂಟಾರ. ಜೆಇಗಳು ಎಇಗಳು ಬೇಡ ಇಲ್ಲಿ, ಎಲ್ಲಿ ಅವು ಕಿರಿಕಿರಿ ಅಂತೇಳಿ. ಹಾಂ, ಪಾಪ ಬಂದು ಹೇಳ್ತಾರೆ ಅವರು, ಇಲ್ರಿ ನಮ್ಗೆ ನೀವು ಇದ್ದಾಗ ಹೆಂಗತ್ತು ಹಂಗಿಲ್ಲ ಅಂತೇಳಿ. 1700 ಎಟ್ರಿ ಒಟ್ಟು 1750ರಾಗ 400 ಮಂದಿಗೆ ಸಹಿತ ಈ ದರಿದ್ರ ಸರ್ಕಾರಕ್ಕೆ ಪಗಾರ ಕೊಡೋದಾಗೋದಿಲ್ಲ ಅಂದ್ರೆ ಮಾಡ್ಯಾರ. ಬರೀ ಹೋಗಿ ಕೂತಾರ ನೋಡಿ ದಿಲ್ಯಾಗ ಎಲ್ಲರೂ. ನಾನೇ ಮುಖ್ಯಮಂತ್ರಿ ಅಂತ ಬರ್ತಾರೆ, ಹಿಂಗೆ ಸಂದ್ರಾಯ ದಾಯಸ್ ಆ ಕಡೆದು ಹೋಗ್ತಾರೆ, ಈ ಸಂದ್ರಾಯ ದಾಯಸ್ ಬರ್ತಾರೆ. ಇಲ್ಲಿ ಕರ್ನಾಟಕದಾಗ ಎಲ್ಲ ನಗರ ಮಹಾನಗರ ಪಾಲಿಕೆದವರು ಸ್ಟ್ರೈಕ್ ಮಾಡ್ಲಾಕತ್ತಾರ. ಕನಿಷ್ಠರೇ ಅವ್ರಿಗೆ ಗೌರವ ಇರ್ಬೇಕಲ್ಲ, ಒಂದು ಸ್ಟ್ರೈಕ್ ಮಾಡ್ತಾರಪ್ಪ. ಮಹಾನಗರ ಪಾಲಿಕೆ ಎಷ್ಟು ಇವತ್ತು ಹೇಳಿದ್ರಲ್ಲ, ನಮ್ಮ ಎಲ್ಲ ಕಡೆ ಕಸ ಬಿದ್ದೈತಿ, ಇದು ಬಿದ್ದೈತಿ, ಕ್ಲೀನ್ ಆಗಲಾಗೈತಿ, ಇಟ್ರೆ ಖಬರ್ ಬೇಕಲ್ಲ. ನೀವೆಲ್ಲ ಮಿನಿಸ್ಟ್ರ್ ಮನೆ ಮುಂದೆ ಹೋಗಿ ಕಸ ಹೋಗಿರಿ, ನಾಳೆ ಗುರ್ತಾಗ್ತದೆ. ಯಾಕಂದ್ರೆ ಇಷ್ಟನ್ನು ಬಿಟ್ಟು ಎಲ್ಲರೂ ದಿಲ್ಲಿಯಾಗೆ ಅದಾರ. ಮೂವತ್ತು ಕಾರ್ನಾಗ ಆ ಕಡೆ ಒಂದು ಬರ್ತಾರೆ, ಈ ಟಿವಿ ಅವ್ರು ಅವ್ರು ಮಾರಿ ತೋರಿಸ್ತಾರೆ, ಇವ್ರು ಅವ್ರು ಮಾರಿ ತೋರಿಸ್ತಾರೆ, ಅವ್ರು ಇವ್ರು ಮಾರಿ ತೋರಿಸ್ತಾರೆ. ನೀವು ಇದನ್ನು ಹೊಡೀರಿ ಟಿವಿ ಅವ್ರು ಸ್ವಲ್ಪ. ದಿಲ್ಲಿ ಒಳಗೆ ಏನು ಮಾಡಕತ್ತೀರಿ ಬರ್ರಿ ಓ ಮಾರೇ, ಬೆಂಗಳೂರಿನಾಗ ವಿಧಾನಸೌಧದಾಗ ಕೂತು ಈ ನೌಕರದಾರ ಪಾಪ ಇಲ್ಲಿ ರೋಡ್ 5 ದಿವಸ ಆಯಿತು, ಒಂದು ರಾಜ್ಯ ಸರ್ಕಾರದ ಐತೋ ಇಲ್ಲೋ, ಸತ್ತೈತೋ ಜೀವಂತ ಇದಿರೋ, ಇನ್ನ ಎಷ್ಟು ದಿವಸ ಜಗಳ ಆಡ್ತೀರಲ್ಲ, ನಾನು ಸಾಕಾಗೈತಿ. ಯಾವರೇ ಮುಖ್ಯಮಂತ್ರಿ ಆಗ್ರಪ್ಪ, ಬರ್ರಿ ಕೆಲಸ ಮಾಡ್ಬರ್ರಿ. ನೀವು ಯಾವರೇ ಆಗ್ರಿ, ನೀವು ಮುಂದರೆ ಹೋಗಿರಿ, ಚೇಂಜರ್ ಆಗ್ರಿ, ಎಲ್ಲ ಬಿಟ್ಟು ಇಂಥ ಗಂಭೀರ ಸಮಸ್ಯೆ ಐತಿ. ಇಷ್ಟೆಲ್ಲ ಸುಮಾರು ಲಕ್ಷಾಂತರ ಎಷ್ಟು ಏಟಾಗ್ತಾರೆ ಒಟ್ಟು ಇಡೀ ಕರ್ನಾಟಕದ ಮಹಾನಗರ ಪಾಲಿಕೆದು 10 ಅಂದ್ರೆ ಸುಮಾರು 1500 ಎವರೇಜ್ ಹಿಡ್ರಲ್ಲ, ಎಷ್ಟಾಯ್ತು? 18,000 ಕಾರ್ಮಿಕರು ರೋಡ್ ಮ್ಯಾಗ ಅದಾರ, ಎಲ್ಲರೂ ಧರಣಿ ಕೂತಾರ. ಒಬ್ಬ ಮಂತ್ರಿಗೆ ಜವಾಬ್ದಾರಿ ಬೇಕಾ ಬೇಡ? ಬಂದು ಎಲ್ಲಾನು ಕರೆದು ಏನಾಗಿದೆ, ಇಂತಿಂಥ ಪರಿಹಾರ ಈ ಒಂದು ತಿಂಗಳದಾಗ ಮಾಡ್ತೀವಪ್ಪ, ಇನ್ನು 3 ತಿಂಗಳದಾಗ ಇಂಥದ್ದು ಮಾಡ್ತೀವಿ, ಏನಾರು ಒಂದು ಸೂತ್ರ ಕಂಡಿಡೋದು. ಹೋಗಿ ಅಲ್ಲಿ ದಿಲ್ಲಿಯಾಗ ಹೋಗಿ ಕೂತ್ಬಿಟ್ರೆ ಅದಕ್ಕೆ ಇದು ಏನಾಗಿದೆ ಅಂದ್ರೆ ಅಧಿವೇಶನ ಇನ್ನೊಂದು ಮುಂದೈತಿ, ಅದು ಏನು ಇದು ಈ ಮುಖ್ಯಮಂತ್ರಿ ಗದ್ದಲ ಸಲುವಾಗಿ ಅದನ್ನು ಮುಂದಕ್ಕೆ ಹಾಕ್ತಾರಂತ ಏನೋ ಹೇಳಕತ್ತಾರ. ನಾಳೆ ಅಧಿವೇಶನ ನಡೆದಿತ್ತು ಅಂದ್ರೆ ಅವಾಗ ನೀವು ಮಾಡ್ಬೇಕಾಗಿತ್ತು. ಅಧಿವೇಶನ ಟೈಮ್ ನೋಡ್ಕೊಂಡು ಮಾಡ್ಬೇಕು ಯಾವಾಗಲೂ ಹೋರಾಟ. ಏನು ಇನ್ನು ಮ್ಯಾಗ ಮುಂದಿನ ನಿಮ್ಮ ಅಧ್ಯಕ್ಷರು ಹೇಳ್ರಿ, ರಾಜ್ಯ ಅಧ್ಯಕ್ಷರಿಗೆ ಈ 15 ಆಗಸ್ಟ್ 12 ಏನೋ ಹೇಳಿದ್ರು ನಮ್ಮ ಮೊನ್ನೆ ನನ್ನ ಕಮಿಟಿಯಾಗ, ಈಗ 8ನೇ ತಾರೀಕಿಗೆ ಮಾಡ್ತಾರೆ ನೋಡ್ರಿ. ಈಗಂತರೂ ಈಗೇನು ಬರೀ ಇವ್ರು ಟಿವಿ ಅವ್ರ ಮುಂದೆ ಒದರ್ಬೇಕು ನಾವು ಅಟ್ಟೆ. ಅಲ್ಲಿ ಆಯ್ತಂದ್ರೆ ವಿಧಾನಸೌಧ ಬರೋಬ್ಬರಿ ಕಾಟ ತೆಗಿತೀವಿ ಅವ್ರು. ಯಾಕಂದ್ರೆ ನಾಚಿಕೆ ಆಗ್ತೈತಿ. ನೀವು ಆರೋಗ್ಯ ಇದು ಕೊಡುದಿಲ್ಲ, ನೀವು ಪಗಾರ ಇದ್ರೆ ಜನರಲ್ ಫಂಡ್ನಾಗ ಮಾಡ್ಕೊಡ್ರಿ. ಮತ್ತು ಸರ್ಕಾರ ಇವತ್ತು ನೌಕರದಾರ ಪಗಾರ ಕೊಡಂಗೆ ಕೊಡ್ರಿ, ನೀವು ಜನರಲ್ ಫಂಡ ಏನು ಉಪಯೋಗ ಮಾಡಬೇಕು ಅವರು ಕಾರ್ಪೊರೇಟರ್ಗಳಿಗೆ ಅಭಿವೃದ್ಧಿ ಸಲುವಾಗಿ ಅಲ್ಲಿ ಅದನ್ನು ಮಾಡೋದು ಬಿಟ್ಟು ಟ್ಯಾಕ್ಸ್ ಕಲೆಕ್ಷನ್ ಒಂದು ಇದು ಕೊಡ್ರಿ, ಟಾರ್ಗೆಟ್ ಕೊಡ್ರಿ, ಕಲೆಕ್ಷನ್ ಆಗಬೇಕು ಏನು ಬಿಟ್ಟು ನೌಕರದಾರ 6 ತಿಂಗಳು ಪಗಾರ ಆಗೋದಿಲ್ಲ. ನಮ್ಮ ಸಂತೋಷ್ ತಳಕೇರಿ ಹೇಳ್ತಿದ್ರು 6 ತಿಂಗಳು ಆಗೋದಿಲ್ಲ ಅಂದ್ರೆ ಮತ್ತೆ ಅದೇನು ಮತ್ತೆ ಸಾವುಕಾರಗಳು ಬಡ್ಡಿ ಹೆಂಗೆ ತರಬೇಕು? ಇದ್ರ ಬಡ್ಡಿ ತಂದು ಜೋಳ ಗೋಧಿ ಅದ ಗ್ಯಾರಂಟಿ ಒಂದು ಮಾಡ್ಯಾರಲ್ಲ, ಗ್ಯಾರಂಟಿ ಮಾಡೋರಿಗೆ ಹಣೆ ಬರ ಆಗೈತದೆ ತಿಳ್ಕೊರಿ. ದುಡಿಯೋರಿಗೆ ಪಗಾರ ಕೊಡೋದಿಲ್ಲ, ಕೆಲಸ ಮಾಡ್ಲಾರ್ದವ್ರಿಗೆ ಗ್ಯಾರಂಟಿ ಕೊಡೋದು. ಹೆಂಗೈತೆ ನೋಡ್ರಿ ಲೆಕ್ಕ. ನೀವು ಮುಂಜಾನೆ 4:30ಗೆ ಚಾಲು ಆಗ್ತದೆ, ಮುಖಾದಮ್ಗಳು 4:30ಗೆ ಬಂದು ಕಸಬಾರಿಗೆ ತೊಗೊಂಡು ಏ ಯಾವ ಆ ಓಣಿ ಹೋಗಿ ಈ ಓಣಿ ಹೋಗಿ ಅಂತೇಳಿ ದುಡಿಬೇಕು. ಆದ್ರೆ ಪಗಾರ ಕೊಡೋದಿಲ್ಲ. ಇದನ್ನು ಈಗ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ನಾನು ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಗಳ ಆಗ್ರಹ ಮಾಡ್ತೀನಿ, ತಕ್ಷಣ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಬೇಕು. ಇಡೀ ರಾಜ್ಯದ ಪೌರ ಕಾರ್ಮಿಕರ ಮತ್ತು ಸರ್ಕಾರ ನೌಕರದಾರ ಏನದಾರ ಅವರ ಒಂದು ಅವರ ಪ್ರತಿನಿಧಿಗಳ ಸಭೆ ಕರೆದು ಇದನ್ನು ಬಗೆಹರಿಸಬೇಕು. ಇಲ್ಲಾಂದರೆ ಈ ಹೋರಾಟ ಈಗಾಗಲೇ ನಮ್ಮ ಹೇಳಿದಳ ಸುಂದರಾಬಾಯಿ ಹೇಳಿದಳ, ಗಾಂಧಿ ಚೌಕ ನಾನು ಬಂದು ಕೊಂಡಿರ್ತೀವಿ ನಿನ್ನ ಕೂಡ, ಎಲ್ಲರೂ ಕೂಡ ಹೋರಾಟ ಮಾಡೋಣ. ನ್ಯಾಯ ಐತಿ, ನ್ಯಾಯ ಇದ್ದದ್ರ ಬಗ್ಗೆ ನಮ್ಗೇನು ಯಾವ್ದೇನು ಯಾವ್ದು ಮಾಡಿ ನಂದು ಪಾರ್ಟಿ ಇದ್ರು ಜಾಸ್ತಿ ಬಂದೀನಿ ನಾನು. ಹಾಂ, ಯಡಿಯೂರಪ್ಪಗೆ ಬಿಟ್ಟೆನ ಕೊಡೋ ಅಂದ್ರೆ ಕೊಡೋ ಕತಿ ಹೇಳಬಾರ್ದು ನಾನು. ಹಂಗಂದ್ರೆ ನಡೀತೈತಿ, ಕೊಡೋಕಾಕನ ಭಾಳ ಆದ್ರೆ ಏನು MLA ಕಸ್ಕೊಂಡಾನ ನಾವು? ಹಾಂ, ನಾವು 125 ಕೋಟಿ ನಮ್ಮ ಕಾರ್ಪೊರೇಷನ್ದು ರೊಕ್ಕ ತಗೊಂಡ್ಬಿಟ್ಟಿದ್ರು, ಜಗಳಾಡಿದ್ರೆ ಬಿಜಾಪುರದ ರೊಕ್ಕ ಬಂದು ನೋಡ್ರಿ. ನಾ ಹೋರಾಟ ಮಾಡಿದ್ದಕ್ಕ ಎಲ್ಲ ಬಾಯಿ ಮುಚ್ಕೊಂಡು ಕೂತಿದ್ರು. ಮಹಾನಗರ ಪಾಲಿಕೆ ಎಲ್ಲ MLAಗಳು, 10 ಮಹಾನಗರ ಪಾಲಿಕೆ ನಮಗೆ 125 ಕೋಟಿ, ಮೈಸೂರ್ಗೆ ಹುಬ್ಳಿ ಧಾರವಾಡಕ್ಕೆ ಗುಲ್ಬರ್ಗಕ್ಕೆ 150 ಇತ್ತು, ಶಿವಮೊಗ್ಗ 150, ನಮಗೆ 150 ಅದನ್ನು ಕಸ್ಕೊಂಡಿದ್ರು. ನಾವು ಒಬ್ಬರೇ ಜಗಳ ತೆಗೆದು ದಾಂಧಲಿ ಮಾಡಿದ್ವಿ, ವಿಧಾನಸಭೆದಾಗ ಗಲಾಟೆ ಮಾಡಿದ್ರ ಅವಾಗ ಎಲ್ಲ MLAಗಳು ಎಚ್ಚರ ಆದರು. ಅವಾಗ ನನ್ನ ಜೋಡ ಬಂದರು, ಬಂದು ಎಲ್ಲರಿಗೂ 1,500 ಕೋಟಿ ರೂಪಾಯಿ ರಿಲೀಸ್ ಆಯಿತು. ಅದಕ್ಕೆ ನಾ ಈ ಸರ್ಕಾರ ಕೇಳ್ತೀನಿ, ನೀವು ತಕ್ಷಣ ಪಗಾರ ಬೇರೆ, ನೀವು ಅದ್ರಾಗ ತಗೋರಿ ಇದ್ರಾಗ ತಗೋರಿ ಅಂದ್ರೆ ನೀವು ಟ್ಯಾಕ್ಸ್ ಬಂದಿದ್ರಾಗೆ ತಗೋರಪ್ಪ. ನೀವ್ಯಾಕೆ ಮೊದಲೇ ಆಗಾವ MLAಗಳು ಮೊದಲೇ ಮುಖ್ಯಮಂತ್ರಿ ನಿಮಗೆ ಕಾರ್ ಬೇಕಂದ್ರೆ ದಡ ದಡ ಇದು ಸಾಲ ಮಾಡಿ ನಾವು 50 ಕಾರ್ ತಂದು ನಿಂದಿರ್ಸ್ತೀವಿ. ಹೌದಲ್ಲ? ಕಾರೇ ಅವ್ನು ಒಬ್ಬೊಬ್ಬ ಮಂತ್ರಿಗಳು ಕೇಳಬೇಕು, ನನಗೆ ಈ ಕಾರ್ ನಡೀದಿಲ್ಲ ರೀ, ಆ ಕಾರ್ ನಡೀದಿಲ್ಲ ರೀ, ನಂದು ತಳಗಿಂದ ಬ್ಯಾನ್ ಆಗ್ತೈತೆ ರೀ, ಬಂಗಾರದಾಗ ಅದಕ್ಕೆ ಇದು ಒಳ್ಳೆ ಎಲ್ಲ ನ್ಯಾಯಯುತ ಬೇಡಿಕೆ ಅದಾವ. ಡ್ರೈವರ್ಗಳು, ಆಪ್ರೇಟರ್ಗಳು ಅವರು ಕಾಯಂ ಆಗ್ಬೇಕು, ಬೇಕೇ ಎಲ್ಲ ಕಾರ್ಪೊರೇಷನ್ ನಡಿಬೇಕಾದ್ರೆ. ನಾಳೆ ನಾ ಮುಖ್ಯಮಂತ್ರಿ ಆದಂದ್ರೆ JCBಗಳು ಭಾಳ ತೊಗೋಬೇಕಾಗ್ತದೆ ನಾ. ಅವಾಗ ಮೊದಲು ನಿಮ್ನೆಲ್ಲ ಕಾಯಂ ಮಾಡೇನೆ JCB ತೊಗೋತೀನಿ. ಯಾಕಂದ್ರೆ ಭಾಳ ಒಡಿಯೋದ ಉಪಾಧ್ಯಾಯ ಮಕ್ಕಳು ಕಟ್ಕೊಂಡು ಕೂತಾರೆ, ಎಲ್ಲ ಎಲ್ಲ ದೊಡ್ಡ ದೊಡ್ಡವ್ರೆ. ಅದಕ್ಕೆ JCB ಡ್ರೈವರ್ಗಳು ಭಾಳ ಬೇಕಾಗ್ತದೆ. ಎಲ್ಲ ಮಹಾನಗರ ಪಾಲಿಕೆಗೆ ದೊಡ್ಡ ದೊಡ್ಡ ಡ್ರೈವರ್ ಅಪಾಯಿಂಟ್ಮೆಂಟ್ ಮಾಡ್ಬೇಕಾಗ್ತದೆ. ಅದಕ್ಕೆ ಈಗ ಏನದ ಹೋರಾಟ ಮಾಡೋನು, ನೀವು ನಾ ಎಲ್ಲ ಬೆಂಬಲ ಐತಿ. ನಾಳೆ ವಿಧಾನಸಭೆ ಒಳಗೆ ಈ ವಿಷಯ ನಾ ತಗೋತೀನಿ. ಯಾವುದೇ ರೀತಿಯಿಂದ ಸರ್ಕಾರ ಏನೇನು ಅನ್ಯಾಯ ಆಗಿದೆಯಲ್ಲ, ಇವತ್ತು ನಿಮ್ಮ ಸಂಬಳ ನೇರವಾಗಿ ಬರೋಂಗಾಗಬೇಕು, ಏನು ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಸಿಗಬೇಕು. ಮತ್ತು ಇನ್ನೂ ನೇಮಕಾತಿ ಯಾವ ಈ ಡಾಟಾ ಎಂಟ್ರಿ ಅವ್ರು ಇರ್ಬೋದು, ಯಾರು ಅದಕ್ಕೊಂದು ಗಡುವು ಹಾಕ್ಬೇಕು. 5 ವರ್ಷ ಯಾರು ಸರ್ವಿಸ್ ಮಾಡ್ಯಾರ ಅವ್ರನ್ನ ಖಾಯಂ ಮಾಡಬೇಕು, ಅಥವಾ 10 ವರ್ಷ ಒಂದೇನು ಮಾಡಿ ಪಾಪ ಸಾಹಿತ್ಯನ ಏನೋ ಒಬ್ಬೊಬ್ರು ಅಂತೂ ನನಗನ್ಸ್ತದೆ ಖಾಯಂ ಪೌರ ಕಾರ್ಮಿಕರು ಒಂದು ಆ ವರ್ಷ 6 ತಿಂಗಳಿದ್ದ ಖಾಯಂ ಆದಂಗೆ ಕಾಣಿಸ್ತಾರೆ. ಅವ್ರಿಗೆ ಯಾವ ಬೆನಿಫಿಟ್ಸು ಸಿಗುವುದಿಲ್ಲ, ಯಾವ ಫೆಸಿಲಿಟಿನೂ ಸಿಗುವುದಿಲ್ಲ. ಒಮ್ಮೆ ನಾವು ನೋಡೀನಿ, ಒಬ್ಬ AW ಬಂದಿದ್ರು ನನ್ನ ಬಲ್ಲಿ, ಅವ್ರದ್ದು ನಾಳೆ ರಿಟೈರ್ಮೆಂಟು, ಇವತ್ತು ಪ್ರಮೋಷನ್ ಆಗ್ಬೇಕು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಅವ್ರು ಪಾಪ ಭಾಳ ಕಡೆ ಹೇಳಿಸಿದ್ರು ನನಗೆ. ನಾನು ನಮ್ಮ PWC ಪಾಲ್ರಿಗೆ ಹೇಳಿದೆ, ಅದು ಏನು ಹೇಳಬಾರ್ದು ನನಗೆ, ಒಂದು ದಿವಸ ಶಿರಾಶೆಟ್ಟಿ ರಾಜನಾಂಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೂತು ಹೋಗಲಿ ಮಾಡಿದೆ. ಪಾಪ ಇನ್ನೂ ನೆನೆಸ್ತಾರ ಅವ್ರು, ಇಲ್ರಿ ನಾವು ರಿಟೈರ್ ಆಗೋದಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಂದು ದಿವಸ ಕೂತೆ, ನಮ್ಮದು ಎಲ್ಲ ಪೆನ್ಷನ್ ಗಿನ್ಷನ್ ಹೆಚ್ಚಾಗ್ತೈತಿ ಇದ್ರ ಪ್ರಕಾರ, ಹೌದಿಲ್ರಿ? ಅದು ಮಾಡಿದೆ ಅದನ್ನು ಇಲ್ಲೇ ನಮ್ಮ ಬಿಜಾಪುರದವ್ರಿ ಅವರು. ಅದಕ್ಕೆ ನಾ ಏನು ಹೇಳ್ತಾ ಇದ್ದೀನಿ, ನೀವು ಈಗೇನು ಮಾಡಿರಲ್ಲ, ವಿಧಾನಸೌಧ ನಡೆದಾಗೂ ಬರ್ರಿ, ನಾ ಎಲ್ಲಾನು ಚರ್ಚೆಗೆ ತಗೋತೀನಿ. ನಾ ಹೆಂಗೆ ಚರ್ಚೆ ವಿಧಾನಸೌಧದಾಗ ಮಾಡ್ತೀವಿ ಗೊತ್ತೈತಲ್ಲ ನಿಮ್ಗೆ. ಜಂಗಿ ನಿಕಾಲಿ ಕುಸ್ತಿ ಇರ್ತದೆ ಹಂಗೆ. ಅವಾಗ ಎಲ್ಲರೂ ಎದ್ದು ನಿಂತು, ಅವಾಗ CM ಸಹಿತ ಎದ್ದು ನಿಂತು ಉತ್ತರ ಕೊಡಂಗೆ ಮಾಡ್ತೀನಿ. 100ಕ್ಕೆ 100 ಇದರ 90% ನಮ್ಮ ಬೇಡಿಕೆಗಳನ್ನ ಈಡೇರಿಸುವಂಥದ್ದು ವಿಧಾನಸಭೆಯಲ್ಲಿ ನಾನು ಚರ್ಚೆ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀನಿ. ಯಾಕಂದ್ರೆ ಇಷ್ಟು ವರ್ಷದಿಂದ ಇಷ್ಟು ಕಾರ್ಮಿಕರಿದ್ದೀರಿ, ಇದು ಅದಿರಿ ನೋಡ್ರಿ, 400 ಮಂದಿಗೆ ನಿಮ್ಮ ಪಗಾರ ಕೊಡೋದಾಗೋದು, ಇನ್ನು 1700 ಮಂದಿ ತುಂಬಿದ್ರೆ ನಿಮ್ಮ ಗತಿ ಏನು? ಎಲ್ಲಿ ತುಂಬಲಕ್ಕ ಎಲ್ಲಿ ಪಗಾರ ಆಗ್ತದೆ ಹೇಳಿ ನೋಡೋಣ. 400 ಮಂದಿ ಇವ್ರು ಕೊಡ್ಲಾಕ ಇವರು ನೀವು ಜನರಲ್ ಫಂಡ್ನಾಗ ಇದು ಮಾಡಿರಿ 6 ತಿಂಗಳ 3 ತಿಂಗಳ. ಅದಕ್ಕೆ ಯಾರೂ ಅಂಜಬೇಡ್ರಿ, ಯಾರೂ ಏನಾರ ಅವ್ರು ಬೆದರಿಸಿದ್ರೆ ನೀವು ಏನೋ ಮಾಡಿ ಏನೋ ಏನು ಕೆಸಿದಿಲ್ಲ ಅವರು, ನಿಮ್ಮ ತೆಗಿತೀವಿ ಹಂಗೆ ಮಾಡ್ತೀವಿ ಸಸ್ಪೆಂಡ್ ಏನು ಸುಡ್ಗಾಡು ಮಾಡೋಲ್ಲ. ಅದು ಏನು ಮಾಡಿದ್ರು ವಿಧಾನಸೌಧದಾಗ ನಾ ದಾಂಧಲಿ ಮಾಡಿ ನಿಮ್ಮನ್ನೆಲ್ಲ ವಾಪಸ್.
ನಮ್ಮ KSRTCದು ಹಂಗೆ ಆಗಿತ್ತು, ಅವ್ರಿಗೂ ಪಾಪ ಭಾಳ ಅನ್ಯಾಯ ಮಾಡಿದ್ರು. ನಾ ಶ್ರೀರಾಮುಲು ಹೇಳಿದೆ ವಿಧಾನಸಭೆ ಒಳಗೆ, ಏನು ನಡ್ಸಿ ಹೇಳ್ತಾರೆ ನಿಮ್ಗೆ ನೀಗಲಿಲ್ಲ ಅಂದ್ರೆ ಎದಕ್ಕೆ ಮಾಡ್ತಿರ, ಹಂಗೆ ಇಲ್ಲ ಆಗ್ತು ಹಂಗೆ ಎಲ್ಲನೂ ಡಿಸ್ಮಿಸ್ ಮಾಡಿಬಿಟ್ಟಿದ್ರು ಪಾಪ. ಅವನ್ನೆಲ್ಲ ಇದು ಮಾಡಿಬಿಟ್ಟು ಪಾಪ ಅವ್ರು ಕಣ್ಣೀರು ಹಾಕ್ತಿದ್ದೆ ಹೆಣ್ಮಕ್ಳು ಬಂದು. ಅವಾಗ ನಾವು ವಿಧಾನಸೌಧಕ್ಕೆ ವಾಕಿಂಗ್ ಹೋದಾಗ ಬಂದಿದ್ರು 4-5 ಮಂದಿ ಅವರು, ಅದರ ನಮ್ಮ KSRTC ನೌಕರದಾರರ ಸಂಘದ್ದು. ಮುಂದೆ ಎಷ್ಟೋ ಮಾಡಿ ಅವತ್ತನ್ನೆಲ್ಲ ವಾಪಸ್ ತರಿಸಿದೆ. ಹೌದು, ಹೋರಾಟ ಮಾಡ್ಯಾರ, ಏನೋ ಗದ್ದಲಾಗ್ಯದ, ಮತ್ತು ನೀವೇನೂ ಕೇಳಿಲ್ಲ. ಒಂದು ಸರ್ಕಾರ ಸತ್ತಂದ್ರೆ ಏನು ಪ್ರತಿಭಟನೆ ಅಂದ್ರೇನು? ಯಾವುದೇ ಇದಕ್ಕೆ ತಕ್ಷಣ ಪರಿಹಾರ ಕೊಟ್ರೆ ಇವತ್ತು 5 ದಿವಸಗಟ್ಟಲೆ ಆ ಕಾರ್ಪೊರೇಷನ್ ಬಂದ್ ಆಗ್ತೈತೆ. 5 ದಿವಸ ಏನು ಮಾಡಿದ್ರಪ್ಪ ನೀವು ಮಂತ್ರಿ ಮುಖ್ಯಮಂತ್ರಿ? ಏನೇ ಬೇಕಲ್ಲ, ಇದು ಇಂಪಾರ್ಟೆಂಟ್ ಇದು ಅಲ್ಲ ಕಾರ್ಪೊರೇಷನ್ ಅಂದರೆ. ಮತ್ತು ಅವ್ರು ಕೇಳೋದ್ರಾಗ ಏನು ಅನ್ಯಾಯ ಇತ್ತು, ಏನೂ ಸಂಬಂಧ ಇಲ್ಲಾರ್ದಿತ್ತಂದರೆ ಇಲ್ಲಪ್ಪ ಇದು ಆಗೋದಿಲ್ಲ ಅಂತ. ಅದಕ್ಕೆ ನಮ್ಮೆಲ್ಲ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು ನೀವು ಧೈರ್ಯದಿಂದಿರ್ರಿ. ಯಾರೇ ಒಳಗೆ ಹಚ್ಚೋದು ಚುಚ್ಚೋದು ಮಾಡ್ತಿರ್ತಾರೆ, ಯಾವುದಕ್ಕೂ ಒಕ್ಕಟ್ಟು ನೀವು ಮುರಿಬಾರ್ದು, ಗಟ್ಟಿಯಾಗಿ ಉಳಿರಿ. ನಾಳೆ ವಿಧಾನಸೌಧ ಸಲ ಆಯ್ತಂದ್ರೆ ನಾವು ಉಳಿದ ಎಲ್ಲ MLAಗಳು, ಕೆಲವು ಒಳ್ಳೆ MLAಗಳು ಅದಾರ, ಕೆಲವು ಮಂದಿಗೆ ಬಾಯಿ ಇಲ್ಲ, ನಾವು ಬಾಯಿ ಮಾಡ್ತೀವಿ, ಅಂತ ಹೇಳಿ ಜನ ನಮ್ಮ ಹಿಂದೆ ಅದಾರ. ಹಿಂಗಾಗಿ ನಮಗೇನು ಪಕ್ಷ ಗಿಕ್ಷ 2 ಸಲ ಹೊರಗೆ ಹಾಕಿದ್ರೆ ನಾವು ಭಾಳ ಆದ್ರೆ ಪಕ್ಷೇತರ ನಿಂತು ಮತ್ತೆ ಆಚೆ ಬರ್ತೀವಿ. ಅದು ನಮ್ಮ ತಾಕತ್ತ ಐತಿ, ದಮ್ ಐತಿ. ಅದಕ್ಕೆ ನಿಮ್ಮ ಪರವಾಗಿ 100ಕ್ಕೆ 100 ನಾ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಕ್ಷಿಯಾಗಿ ಹೇಳ್ತೀನಿ, ಗಟ್ಟಿಯಾಗಿ ಹೋರಾಟ ಮಾಡ್ತೀನಿ. ನಾವೆಲ್ಲ ಮಹಾನಗರ ಪಾಲಿಕೆ ಸದಸ್ಯರು ನಾವು ಎಲ್ಲ ಗಟ್ಟಿ ಇರ್ತೀವಿ ನಿಮ್ಮ ಜೊತೆ, ನೀವೇನು ಅಂಜಬೇಡ್ರಿ. ಏನೇ ನೀವು ಸಹಿತ ಬಿಜಾಪುರ ಇಟ್ಟು ಚಲೋ ಆಗ್ಲಕ್ಕ ಕಾರಣ ನೀವು ಅದಿರಿ. ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ಬೇಕು. ಈಗ ಬಿಜಾಪುರಕ್ಕೆ ಇಟ್ಟು ನಮ್ಮ ಕಮಿಷನರ್ ಹಿಡಿದು ಪ್ರತಿಯೊಬ್ಬ ಸಣ್ಣ ಒಬ್ಬ ಪೌರ ಕಾರ್ಮಿಕ ಹಿಡಿದು ನೀವೆಲ್ಲ ಶ್ರದ್ಧೆಯಿಂದ ಕೆಲಸ ಮಾಡಿರ್ತಲೇ ಇವತ್ತು ಭಾರತದಾಗ 3ನೇ ನಂಬರ್ ಬರಲಿಕ್ಕೆ ಕಾರಣ ಇಡೀ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರು, ಅಧಿಕಾರಿಗಳು, ನಮ್ಮ ಆಯುಕ್ತರು ಎಲ್ಲರೂ ಇದ್ದೀರಿ. ನಾವೆಲ್ಲ ನಿಮಗೆಲ್ಲ ಚಿರಋಣಿ ಇದ್ದೀವಿ. ಎಷ್ಟು ಬಿಜಾಪುರ ಚಂದ ಮಾಡ್ಲಿಕ್ಕೆ ನೀವೆಲ್ಲ ಕಾರಣ ಇದ್ದೀರಿ. ಅದಕ್ಕೆ ಧನ್ಯವಾದ ಹೇಳಿ ಈ ಹೋರಾಟ ನಿಲ್ಲಿಸೋದಿಲ್ಲ. ಇದು ಏನಾರ ಏಕ್ ಮಾರ್ ದೋ ಟುಕಡ ಆಗೋದೇ ವಿಧಾನಸಭಾದಾಗ ಈ ಸಲ. ನೀವು ಹೆಂಗೆ ಗಾಂಧಿ ಚೌಕ್ನಾಗ ಕೊಂಡಿರ್ತಾರಲ್ಲ, ನಾ ಸ್ಪೀಕರ್ ತಲೆ ಕುರ್ಚಿ ತಲೆ ನಾ ಹೋಗಿ ಕೊಂಡಿರ್ತೀನಿ, ನಾನು ಹೆಂಗೆ ತೋರಿಸ್ತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ.